ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮುದುಗೆರೆ ಗ್ರಾಮದಲ್ಲಿ ಇಂದು ಯಶಸ್ವಿಯಾಗಿ ಜರುಗಿತು. ಇದೇ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಯೋಜನೆಗಳ ಕುರಿತು ಅರ್ಹ ಫಲಾನುಭವಿಗಳಿಗೆ ಮನವರಿಕೆ ಮಾಡಲಾಯಿತು.
ನಮ್ಮ ಸಂಕಲ್ಪ ವಿಕಸಿತ ಭಾರತ ಅಂತಂದ್ರೆ ಕಡಿಮೆ ರೇಟಲ್ಲಿ ಮಾತ್ರ.
ಕೇಂದ್ರ ಸರ್ಕಾರದಿಂದ ಮಾತೃವಂದನಾ ಯೋಜನೆ ಇಂದ ಅನುಕೂಲವಾಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಾರದಮ್ಮ, ಕೇಂದ್ರ ಸರ್ಕಾರದ ಮಾತೃವಂದನಾ ಯೋಜನೆಯಿಂದ ಗರ್ಭಿಣಿಯರಿಗೆ ಹಾಗೂ ತಾಯಿ ಮಗುವಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅಂಗನವಾಡಿಯಲ್ಲಿ ಫುಡ್ ಕೊಡೋದು, ಏನೇನು ಪೌಷ್ಟಿಕ, ಮಕ್ಕಳು ಬೆಳವಣಿಗೆ ಕಮ್ಮಿ ಇದ್ದರೆ ಪೌಷ್ಟಿಕಾಂಶ ಎಲ್ಲ ಕೊಡೋದು, ಡೆಲಿವರಿ ಟೈಮಲ್ಲಿ ಈ ಪ್ರೆಗ್ನೆನ್ಸಿಯಲ್ಲಿ ಹಾಲು ಕೊಡೋದು, ಮೊಟ್ಟೆ ಕೊಡೋದು, ಹಾಲು, ಮೊಟ್ಟೆ, ಪೌಷ್ಟಿಕಾಂಶ, ಬಾಳೆಹಣ್ಣು ಇದೆಲ್ಲ ಕೊಡುವ ಅನುಕೂಲವಾಗುತ್ತೆ. ಬೆಲ್ಲದಿಂದ, ಕಳೆ ಬೀಜದಿಂದ ಎಲ್ಲ ಕೊಡ್ತಾರೆ ನಮಗೆ. ಅಂಗನವಾಡಿ ಟೈಮ್ ಕಡೆಯಿಂದ ಬರುತ್ತೆ ನಮಗೆ. ಪ್ರೆಗ್ನೆನ್ಸಿಗೆ ಸ್ಟಾರ್ಟಿಂಗಿಂದ ಡೆಲಿವರಿವರೆಗೂ ಮಕ್ಕಳು ಅಂಗನವಾಡಿಗೆ ಹೋಗೋವರೆಗೂ ಅನುಕೂಲ ಮಾಡಿಕೊಡ್ತಾರೆ.
ಕೇಂದ್ರ ಸರ್ಕಾರದಿಂದ ನಮ್ಮ ಎಲ್ಲ ಅನುಕೂಲ ಪಡೆದೀವಿ.
ಮತ್ತೋರ್ವ ಫಲಾನುಭವಿ ನಂದೀಶ್, ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು ಸ್ವಯಂ ಉದ್ಯೋಗ ಹೊಂದಲು ಸಹಾಯವಾಗಿದೆ, ಆರ್ಥಿಕವಾಗಿ ಅಭಿವೃದ್ಧಿಯಾಗಲು ಇದರಿಂದ ನೆರವಾಗಿದೆ ಎಂದರು.
ಮುದ್ರಾ ಯೋಜನೆಯಿಂದ ನಮಗೆ ಕಾವೇರಿ ಕೆನರಾ ಬ್ಯಾಂಕ್ ಶಾಖೆಯಿಂದ ನಮಗೆ 50,000 ರೂಪಾಯಿ ಹಣ ಪಡೆದಿದ್ದೀವಿ. ಲೋನ್ ಇದು ಮಾಡಿಕೊಟ್ಟಿದ್ದಾರೆ. ನಮಗೆ ನಿರುದ್ಯೋಗಿಗಳಿಗೆ ಒಳ್ಳೆ ಅವಕಾಶ ಇದೆ ಸರ್. ನಾವು 50,000 ರೂಪಾಯಿ ನಾವು ತಗೊಂಡಿದ್ದೀವಿ. ನಮ್ಮ ಬಂದ್ಬಿಟ್ಟು ಕಂಡಿಮೆಂಟ್ ನಂದಿನಿ ಪಾರ್ಲರ್ ಅಂತ ಅಂದ್ಬಿಟ್ಟು ಕಂಡಿಮೆಂಟ್ ಇಕ್ಕಿದ್ದೀವಿ. ಮುದ್ರಾ ಯೋಜನೆ ನಿರುದ್ಯೋಗಿಗಳಿಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ವರ್ಷಕ್ಕೆ 6,000 ಬರ್ತಾ ಇದೆ.
ರೈತ ಗಂಗಾಧರಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಸಹಾಯಧನ ದೊರೆಯುತ್ತಿದ್ದು ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಕೌಂಟ್ಗೆ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಎಲ್ಲ 6,000 ಬಂದು ನಾವೇನು ಗೊಬ್ಬರಕ್ಕೋ ಎತ್ತಕ್ಕೋ ಒಂದು ಬಳಸ್ಕೊಬೇಕು ಅನ್ನೋದು ಕೊಟ್ಟಿದ್ದಾರೆ. ನಮ್ಮಂಥ ವ್ಯಕ್ತಿಗಳಿಗೆ, ಬಡವರಿಗೆ ಎಲ್ಲ ಅನುಕೂಲ, ತುಂಬ ಅನುಕೂಲ ಇದೆ.